ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲರೂ ಭಾಗವಹಿಸಿದ್ದೇವೆ. ನಾಗವಲ್ಲಿ ಅಂದ ತಕ್ಷಣ ಫಸ್ಟ್ ಜ್ಞಾಪಕ ಬರೋದು ನಮ್ಮ ದಿವಂಗತ ಕಲಾವಿದ ಸಾಹಸ ಸಿಂಹ ವಿಷ್ಣುವರ್ಧನ್. ಆ ಒಂದು ಸಿನಿಮಾ, ಯಾವ ಸಿನಿಮಾ ಟೈಟ್ಲು? ಆಪ್ತಮಿತ್ರದಲ್ಲಿ ಒಂದು ಗುಟ್ಟು ಹಾಕಿದ್ರೆ, ನಾಗವಲ್ಲಿ ಗುಟ್ಟು ಹಾಕಿದ್ರೆ ಇಡೀ ಚಿತ್ರಮಂದಿರ ಅಲುಗಾಡ್ತಾ ಇತ್ತು. ಆ ಹೆಸರಿನಲ್ಲಿ ಇಟ್ಕೊಂಡು ಅದೇ ದಿವಸ ಈ ನಾಗವಲ್ಲಿ ಸಿನಿಮಾವನ್ನು ನಿರ್ಮಾಣ ಮಾಡ್ತಕ್ಕಂಥ ನಮ್ಮ ಶ್ರೀಯುತ ಹೌದಾ? ಹೌದು, ಹಾಗೆ ನಮ್ಮ ಸಹೋದರರಾದಂಥ ಶ್ರೀಯುತ ಹೆಸರು ಮಹೇಶ್ ಕುಮಾರ್ ಅವರು ನಿರ್ಮಾಣ ಮಾಡಿದ್ದಾರೆ. ನಾಗವಲ್ಲಿ ಅಂತ ಹೇಳುವಾಗಲೇ ಏನೋ ಒಂದು ರೋಮಾಂಚನ ಇದೆ ಆ ಟೈಟ್ಲಲ್ಲಿ. ಅದಕ್ಕೆ ಕಾರಣೀಭೂತವಾದಂಥ ಕಲಾವಿದರು ಎಲ್ಲ ಸೇರ್ಕೊಂಡಿದ್ದೀವಿ. ಕಲಾವಿದರು ಇಲ್ಲಿ ನಿಂತಿದ್ದೀವಿ. ಅವರ ಹೆಸರು ಹೇಳಲಿಕ್ಕೆ ಆಗಲ್ಲ, ಎಲ್ಲ ಕಲಾವಿದರು ಅಂತ ಹೇಳ್ಬಿಡ್ತೀನಿ.
ಹೋಗು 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 ಹೋಗು, ಪರವಾಗಿಲ್ಲ, ಹೋಗು.
ಈ ಸಿನಿಮಾದಲ್ಲಿ ಪಾತ್ರ ಎಲ್ಲ ಕಲಾವಿದರಿಗೂ ಶುಭವಾಗಲಿ, ಕಲಾವಿದರೆಲ್ಲರಿಗೂ ಶುಭವಾಗಲಿ. ನಾವೇನೇ ಮಾಡಿದ್ರು ಕೂಡ ಜನಗಳಿಗೆ ಮುಟ್ಸತಕ್ಕಂಥವ್ರು ಯಾರು? ಈ ಮಾಧ್ಯಮ ಮಿತ್ರರು ನೀವು. ನಿಮಗೂ ಶುಭವಾಗಲಿ. ಯಾಕೆಂದರೆ ಈ ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ ಈ ಕಾಲದಲ್ಲಿ. ನಾವು ಸಿನಿಮಾ ಒಂದು 22 ಸಿನಿಮಾ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ವಿ. ಈಗ ಮಾಡೋಕ್ಕಾಗಲ್ಲ ನಮ್ಮ ಕೈನಲ್ಲಿ. ಇವಾಗ ಅವಾಗೆಲ್ಲ ಲಕ್ಷಗಟ್ಟಲೆಯಲ್ಲಿ ಮಾಡ್ತಿದ್ವಿ, ಮಿತಿ ಮೀರಿ 1.25 ಕೋಟಿಯಲ್ಲಿ ಮಾಡ್ತಿದ್ವಿ, 1.5 ಕೋಟಿ. ಈಗ ಕೇಳಿದ್ರೆ ಎಷ್ಟಪ್ಪ ಅಂದರೆ ಒಂದು 20 ಕೋಟಿ 30 ಕೋಟಿ ಅಂತ ಹೇಳ್ತಾರೆ. ಏನು ಮಾರ ಇಷ್ಟೆಲ್ಲ ಹೆಂಗೆ ಮಾಡ್ತೀವಿ? ಏನು ಸರ್ ಮಾಡೋದು, ಕಲಾವಿದರಿಗೆ ಕೊಡಬೇಕಲ್ಲ ಸರ್. ಅದು ನಾನು ಹೇಳಲ್ಲ, ನಮ್ಮಂದ್ರೆ ಇಬ್ಬರು ಕಲಾವಿದರಿದ್ದಾರೆ, ಅದನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ. ಅಂದರೆ ಸಿನಿಮಾ ಮಾಡೋದು ಒಂದು ಸಾಹಸದ ಕೆಲಸ ಇವಾಗ. ಅಂಥದ್ರಲ್ಲಿ ನಾಗವಲ್ಲಿ ಅಂತ ಸಿನಿಮಾವನ್ನು ನಮ್ಮ ಮಿತ್ರರಾದಂಥ ನಮ್ಮ ನರೇಂದ್ರ ಬಾಬು ಸಹೋದರ ನಿರ್ಮಾಣ ಮಾಡಿದ್ದಾರೆ, ಕಲಾವಿದರೆಲ್ಲ ಬಂದಿದ್ದಾರೆ. ಸಿನಿಮಾ ಮಾಡಿದ್ವಿ, ಸಿನಿಮಾ ತಯಾರಾದ್ಮೇಲೆ ನೋಡೋಕ್ಕೆ ಖುಷಿ ಆಗ್ತದೆ. ಆ ಸಿನಿಮಾ ಮಾಡುವಾಗ ಶೂಟಿಂಗ್ ಟೈಮ್ನಲ್ಲಿ ಹೋಗ್ತೀವಲ್ಲ, ನಮ್ಮ ಅಪ್ರಾಣ ನಾನು ಹೋಗ್ತಿರ್ಲಿಲ್ಲ, ಒಂದು ಸಾರಿ ಹೋಗುವೆ ಅಷ್ಟೇ. ಪಿಕ್ಚರ್ ಮುಹೂರ್ತ ಇದ್ದಾಗ ಮಾತ್ರ ಹೋಗುವೆ ಅಷ್ಟೇ, ಆಮೇಲೆ ನಾನು ಹೋಗ್ತಿರಲಿಲ್ಲ. ಯಾಕೆ ಹೋಗ್ಬೇಕು? ಈ ಡೈರೆಕ್ಟರ್ಗಳು ಸುಮ್ಮನೆ ಕೂತ್ಕೊಳ್ಳ, ಕಟ್ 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 ಅಂತಾರೆ. ನಾವು ಕೂತ್ಕೊಂಡು ನೋಡೋದೇನಲ್ಲಿ, ನೀವೇನಾರ ಮಾಡ್ಕೊಳ್ರೆ ಅಂತ ಅಂದ್ಬಿಡ್ತಾ ಇದ್ವಿ. ಸಿನಿಮಾ ರೆಡಿ ಆದಮೇಲೆ ಹೋಗಿ ಹೇಳ್ತೀವಿ ತಪ್ಪು ಸರಿ ಅಂತ. ಅಂದರೆ ಈ ಹೇಗೆ ಮಗುನ ತಾಯಿ ಗರ್ಭದಿಂದ ಹೊರಗಡೆ ಬಂದು ಸಾಕಿ ಬೆಳೆಸ್ತಾಳೋ ಹಾಗೆ ಸಿನಿಮಾನೂ ಹಾಗೇನೆ ತಾಯಿ ಗರ್ಭದಿಂದಲೇ ಬರಬೇಕಿದು. ಅಷ್ಟರ ಮಟ್ಟಿಗೆ ಕೆಲಸ ಮಾಡಬೇಕಿದು. ಪ್ರತಿಯೊಬ್ಬರೂ ಕೆಲಸ ಮಾಡಬೇಕು. ಲೈಟ್ ಬಾಯಿಂದ ಹಿಡಿದು ಪ್ರೊಡಕ್ಷನ್ ಮ್ಯಾನೇಜರ್ ಹಿಡಿದು ವರ್ಕರ್ಸ್ ಹಿಡಿದು ಎಲ್ಲರೂ ಕೆಲಸ ಮಾಡಬೇಕು. ಆದರೆ ನಿರ್ದೇಶಕನ ತಲೆಯೆಲ್ಲ ಕತೆ ಮೇಲೆ ಇರ್ತದೆ. ಅದು ನಿರ್ಮಾಪಕ ಹಣ ಹಾಕ್ತಾನೆ, ಅವ್ನಿಗೇನು ಗೊತ್ತಾಗೋದಿಲ್ಲ. ಹಣ ನಾವು ಚೆಲ್ಬಿಡ್ತೀವಿ, ಬೇರೆ ಬಿಸ್ನೆಸ್ ಆಗಲ್ಲ. ಹಣ ಹಾಕಿದ್ರೆ ಅಟ್ಲೀಸ್ಟ್ ಲಾಭ ಬರ್ತಿದ್ರು ಪರವಾಗಿಲ್ಲ, ಪದಾರ್ಥ ಮೇಲೆ ನಮ್ಮ ಬಂಡವಾಳ ಇರುತ್ತೆ. ಇಲ್ಲ ಹಂಗಲ್ಲ, ಈ ನೀರಿನಲ್ಲಿ ಹುಣಸೆಹಣ್ಣು ಇದ್ದಂಗೆ ಇದು. ಜನ ನೀವು ಪಿಕ್ಚರ್ ರಿಲೀಸ್ ಆದಾಗ ಜನ ಓ ಪರವಾಗಿಲ್ಲ ಚೆನ್ನಾಗಿದೆ ಅಂದರೆ ನಿರ್ಮಾಪಕ ಬದುಕತ್ತಾನೆ, ಅವಾಗ ಮೊಸರು ಬಿಡ್ತಾನೆ. ಹಾಗಿದೆ ಸಿನಿಮಾ ರಂಗ ಇವಾಗ. ಇವತ್ತು ಹೋದ ವಾರ ನೋಡಿದೆ, 9 ಪಿಕ್ಚರ್ ರಿಲೀಸು ಸ್ವಾಮಿ, 9 ಸಿನಿಮಾ ಬಿಡುಗಡೆ. ಯಾವತ್ತು ನೋಡೋದು ಜನ, ಯಾವತ್ತು ಬಿಡೋದು? 9 ಕನ್ನಡ, ಆಮೇಲೆ ತಮಿಳು ಎಷ್ಟು, ತೆಲುಗು ಎಷ್ಟು, ಹಿಂದಿ ಎಷ್ಟು. ಅದರಿಂದ ಚಿತ್ರರಂಗ ಬೆಳೆದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿರ್ಮಾಪಕ ಬೆಳಿಬೇಕು. ನಿರ್ಮಾಪಕ ಉಳ್ಕೊಂಡ್ರೆ ಬೆಳೆದ್ರೆ ಇನ್ನೂ ಸಿನಿಮಾ ಮಾಡ್ತಾನೆ, ಅದರಿಂದ ಯಾರು ಮಾಡೋಕ್ಕೆ ಹೊಸಬರು ಬರ್ತಾರೆ, ಹಾಗೆ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಅದರಿಂದ ನಿಜವಾಗ್ಲೂ ಕೂಡ ನಮ್ಮ ರಮೇಶ್ ಬಾಬು ಸಹೋದರ ಮಹೇಶ್ ಅವರು ಸಾಹಸ ಮಾಡಿ ಕೆಲಸ ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ. ನಾಗವಲ್ಲಿ ಹೆಸರಿನಲ್ಲಿ ಏನೋ ಒಂದು ರೋಮಾಂಚನ ಇದೆ, ಒಂದು ಅಟ್ರಾಕ್ಷನ್ ಇದೆ ಅಂತ ಸಿನಿಮಾನು ಮಾಡಿದಂಥ ಪ್ರಕಾಶ ರಮೇಶ್ ಬಾಬು ಅವ್ರಿಗೂ, ವಯಸ್ಸು ಏನು ಮಾಡೋಕ್ಕಾಗಲ್ಲ, ಮಹೇಶ್ ಅವ್ರಿಗೂ, ಕಲಾವಿದರಿಗೂ, ಎಲ್ಲರೂ ನಿಮಗೆ ತಂತ್ರಜ್ಞರೆಲ್ಲರೂ ಬಂದಿದ್ದೀರಾ ಇಲ್ಲಿ. ಮೇಲಾಗಿ ಇದೊಂದು ಜಾಗ ನಮ್ಮ ಜಯರಾಮ್ ಅವರು ಭಾಳ ವಿಶೇಷವಾಗಿದೆ ರೀ. ಈ ಜಾಗಕ್ಕೆ ಬಂದರೆ ಏನೋ ಒಂದು ಅಟ್ರಾಕ್ಷನ್ ಇದೆ, ನೀವೆಲ್ಲ ಉಪಯೋಗಿಸ್ಕೊಳ್ರಪ್ಪ. ಎಲ್ಲಿ ವೆಂಕಟೇಶ, ನಮ್ಮ ವೆಂಕಟೇಶ್ ಅಲ್ಲಪ್ಪ, ಉಪಯೋಗಿಸ್ಕೊಳ್ರಪ್ಪ, ಜಾಗ ಚೆನ್ನಾಗಿದೆ ಇದು, ಎಲ್ಲದಕ್ಕೂ ಹತ್ರ ಇದೆ. ನಾವು ಒಳ್ಳೆ ತಿಂಡಿ ಸಿಗುತ್ತೆ. ಎಂಥ ತಿಂಡಿ ಬೇಕು, ಎಲ್ಲ ಒಳ್ಳೆ ತಿಂಡಿ, ಎಲ್ಲ ಸಹ ನ್ಯಾಚುರಲ್ ಟಿಫನ್ ಸಿಗ್ತದೆ. ನೀವೆಲ್ಲ ಇಲ್ಲಿ ಉಪಯೋಗಿಸ್ಕೊಳ್ಳಿ, ಭಾಳ ಚೆನ್ನಾಗಿದೆ. ನಮ್ಮ ಜಯರಾಮ್ ಅವ್ರದ್ದು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ನಿಜವಾಗ್ಲೂ ಕೂಡ ಖುಷಿಯಾಗುತ್ತೆ. ಅವ್ರಿಗೂ ಶುಭವಾಗಲಿ, ಚಿತ್ರತಂಡದ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ, ನಾಯಕರು ಯಾರು ಬಂದಿದ್ದಾರಪ್ಪ? ಓಕೆ, ನಿಮ್ಮ ಹೆಸರು? ನೀನು ನಮ್ಮ HMK ಮೂರ್ತಿಯವ್ರ ಮೊಮ್ಮಗನಂತ ಇದ್ದ HMK ಮೂರ್ತಿ ಅಂತ ಹೇಳಿ ಸಿನಿಮಾ ರಂಗೆ ಬಹಳ ಪಿಲ್ಲರ್ ಇದ್ದಾಗಿದ್ದರು. ಇವತ್ತು ಅವರಿಲ್ಲ, ಅವರ ಮೊಮ್ಮಗ ಬಂದಿದ್ದಾನೆ, ಅವನು ಕೂಡ ಆ್ಯಕ್ಟ್ ಮಾಡಿದ್ದಾನಂತೆ. ಖುಷಿಯಾಯಿತು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಸಿನಿಮಾ ರಂಗವನ್ನು ಜಗತ್ತು ಪ್ರೀತಿಸ್ಕಂತ ನಮ್ಮ ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ರು. ಯಾರು ಕಂಡಿದಾರ್ರಿ, ಆದ್ರೆ ಯಾರು ಬೇಡ ಅಂತ ಹೇಳ್ತಾರೆ. ಆಗಲಿ ಬಿಡಿ, ನಮ್ಮ ಸಾಹೇಬರು, ನಮಗೆಲ್ಲ ಖುಷಿ ಅಲ್ವಾ. ಅಶ್ವತ್ಥನಾರಾಯಣ ಬಂದಿದ್ದಾರೆ. ಇದೆಲ್ಲ ಕೂಡ ಇಷ್ಟೇ ಬಿಡುವಿಲ್ಲದ ಕಾರ್ಯಕ್ರಮಗಳಿದ್ದರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಅವರ ಅನಿಸಿಕೆಗಳನ್ನ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ಭಗವಂತ ಈ ನಾಡದೇವಿ ಇನ್ನೂ ಹೆಚ್ಚಿನ ಕೀರ್ತಿ ಕೊಡಲಿ, ಪದವಿ ಕೊಡಲಿ. ಅವನು ನರೇಂದ್ರ ಬಾಬು ಹೇಳಿದಾಗೆ ಅವರು ಆದಷ್ಟು ಬೇಗ ಆ ಸ್ಥಾನಮಾನ ಗಳಿಸಲಿ ಅಂತ ಹೇಳ್ತಾ, ಹೌದು ಆಗಬೇಕು, ಬರಬೇಕು, ಇಂಥ ಜನಾನುರಾಗಿ ಬರಬೇಕು. ನೋಡಿ, ಯಾವಾಗಲೂ ಕೂಡ ನಾವೆಲ್ಲ ನೋಡ್ತಾ ಇದ್ದೀವಿ ಇಲ್ಲಿ. ಈಗ ಒಂಥರ ಹಸನ್ಮುಖಿ, ಯಾವಾಗಲೂ ಯಾವತ್ತೂ ಕೂಡ ಯಾರೇ ಹೋದರೂ ಕೂಡ ಮುಖ ಗಂಟು ಹಾಕೊಂಡಾಗ ಹಾಂ ಏನ್ರಿ ಅದಿಲ್ವೇ ಇಲ್ಲ ಅನ್ನಕ್ಕೆ ಮಾತಾಡಿದ್ರೆ ಇನ್ನೂ ಮಾತಾಡಬೇಕು ಅನ್ಸುತ್ತೆ. ಅವ್ರು ಕೆಲಸ ಮಾಡಿಕೊಡ್ತಾರೆ ಬಿಡು, ಅದು ಬೇರೆ ವಿಷಯ. ಬಟ್ ಆ ಸ್ವಾಗತ ಇದೆಯಲ್ಲ, ಆ ಸಂಭಾಷಣೆ ಇದೆಯಲ್ಲ, ಆ ವ್ಯಕ್ತಿತ್ವ ಇದೆಯಲ್ಲ, ಅದನ್ನು ಯಾರು ಮಾಡ್ಕೊಳಕ್ಕಾಗಲ್ಲ. ಅಂತ ವ್ಯಕ್ತಿತ್ವದ ಹಿರಿಮೆಯನ್ನು ಉಳಿಸ್ಕೊಂಡಿರ್ತಕ್ಕಂಥ ನಮ್ಮ ಅಶ್ವತ್ಥ ಅವರು ಬಂದಿದ್ದಾರೆ. ನಮಗೆಲ್ಲರಿಗೂ ಖುಷಿ ಆಯಿತು. ಕಲಾವಿದರಿಗೆ, ತಂತ್ರಜ್ಞರಿಗೆ, ಮೇಲಾಗಿ ನಿರ್ಮಾಪಕರಿಗೆ ಒಳ್ಳೆಯದಾಗಬೇಕು ಅಂತ ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಮಿತ್ರರಿಗೆ, ಛಾಯಾಗ್ರಾಹಕರಿಗೆ, ಪ್ರತಿಯೊಬ್ಬರು ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಹೊಸ ನಿರ್ಮಾಪಕರು ನಿರ್ದೇಶಕರು ಬಹಳ ಬರ್ತಿದ್ದಾರೆ, ಅವ್ರಿಗೆ ನಿಮ್ಮ ಕಿವಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ಹೊಸ ನಿರ್ಮಾಪಕರು ನಿರ್ದೇಶಕರು ತುಂಬಾ ಜನ ಬರ್ತಾ ಇದ್ದಾರೆ, ನಿಮ್ಮ ಅನುಭವದ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂತ ಹೊಸಬರಿಗೆ?
ಯಪ್ಪ, ಈ ಸಿನಿಮಾದಲ್ಲಿ ಅನುಭವ ಅಂತ ಯಾವುದೂ ಇಲ್ಲ. ನಲಿತ ನಲಿತ ನರ್ತನ ಇವೆಲ್ಲ ಬರ್ತದೆ. ಹಾಗೆ ಈ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಪ್ರತಿಯೊಂದು ಅನುಭವನೇ. ರಾಜ್ಕುಮಾರ್ ಹೇಳೋರು, 800 ಚಿತ್ರಗಳಾದ್ಮೇಲೆ ಕೂಡ ಯಾರೋ ಬಂದು ಕೇಳಿದ್ರು ಅವ್ರನ್ನ, ಏನಣ್ಣ ಹೇಗಿದೆ, ನೀವೆಲ್ಲ ಭಾಳ ಒಳ್ಳೆ ಪರಿಪೂರ್ಣ ಕಲಾವಿದರಲ್ವಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಎಲ್ರಿ ಕಲೆಯಲ್ಲಿ ಎಲ್ರಿ ಆಗುತ್ತೆ, ಇದು ಸಾಗರೋಪಾದಿಲಿ ಇದೆ ರೀ, ಕುಡಿಯೋಕೆ ಆಗೋದಿಲ್ಲ ರೀ, ನಾ ಇನ್ನೂ ಸ್ವಲ್ಪ ಈಗ ಅಂಬೆಗಾಲು ಇಡ್ತಾ ಇದ್ದೀನಿ ರೀ, ನಾನೇನು ಪೂರ್ತಿ ಕಲಾವಿದ ಆಗಿಲ್ಲಪ್ಪ, ನಾನು ಪರಿಪೂರ್ಣ ಕಲಾವಿದನ ಆಗಿಲ್ಲ ಇನ್ನ ನಾನು ಅಂತ ಹೇಳೋರು. ಅಂದರೆ ಅಂಥ ಮೇರು ನಟ, ಅಂಥ ಅದ್ವಿತೀಯ ನಟನೇ ಹಾಗೆ ಹೇಳ್ಬೇಕಾರೆ ನಾವೇನ್ರಿ ಹೇಳೋಕ್ಕಾಗ್ತದೆ. ಪಾಂಡುರಂಗ ಎಲ್ಲವೂ ಕೂಡ ಕಲಿಸುತ್ತೆ, ಇದು ಇಂಡಸ್ಟ್ರಿ ಕಲಿಸುತ್ತೆ, ಒಳ್ಳೇದು ಕಲಿಸುತ್ತೆ, ಕೆಟ್ಟದ್ದು ಕಲಿಸುತ್ತೆ. ಅದನ್ನು ಆರಿಸ್ಕೋಬೇಕಾದ್ದು ನಿರ್ಮಾಪಕರ ಕೆಲಸ, ನಿರ್ದೇಶಕರ ಕೆಲಸ, ಮೇಲಾಗಿ ಎಲ್ಲಕ್ಕಿಂತ ಕಲಾವಿದರ ಕೆಲಸ. ಅಂದರೆ ಕಲಾವಿದರ ಜೊತೆಯಲ್ಲಿ ಕೆಲಸ ಮಾಡ್ಕೊಂತ ಪ್ರೊಡಕ್ಷನ್ ಮ್ಯಾನೇಜರ್ ಇರ್ಬೋದು, ಲೈಟ್ ಬಾಯ್ ಇರ್ಬೋದು, ಎಲ್ಲರೂ ಸೇರಿ ಮಾಡ್ತಿರೋದು ದೊಡ್ಡ ಸಂಸಾರ ರೀ ಇದು, ದೊಡ್ಡ ಸಂಸಾರ. ಎಲ್ಲರೂ ಸಾಕಬೇಕು ನಿರ್ಮಾಪಕ, ಎಲ್ಲ ನಿರ್ಮಾಪಕ ಸಾಕಿ ಕೊನೆಗೆ ಕಾಸುಗಳನ್ನ ಚೆಲ್ಬಿಡ್ತೀವಿ ನಾವು. ಆಮೇಲೆ ಪಿಕ್ಚರ್ ರಿಲೀಸ್ ಆಗುತ್ತೆ. ಪಿಕ್ಚರ್ ರಿಲೀಸ್ ಮಾನವ ಶೋದಲ್ಲಿ ನಿಂತ್ಕೊಂಡು ಕೇಳ್ತೀವಿ ನಾವು, ಏನಪ್ಪ ಹೇಗಿದೆ ಒಪಿನಿಯನ್ ಅಂತ. ಅವ್ನು ಪರವಾಗಿಲ್ಲ ಕಣೆ ಅಂತಂದರೆ ನಾವು ಬದುಕತ್ತೀವಿ, ಏನಿಲ್ಲ ಕಣ್ರಿ ಅಂದರೆ ನಾವು ಅಟ್ಟೆ. ಇದೊಂದೇ ಸೀನ್, ಇದೊಂದೇ ನೋಡಿ ವ್ಯವಹಾರ. ದುಡ್ಡು ಹಾಕ್ಬಿಟ್ಟು ದುಡ್ಡು ತಗೋಬೇಕು. ಬೇರೆ ಬಿಸ್ನೆಸ್ ಹಂಗಲ್ಲ. ಯಾವುದೋ ಒಂದು ಪದಾರ್ಥದ ಮೇಲೆ ಹಾಕಿದ್ರೆ ಅಟ್ಲೀಸ್ಟ್ ಲಾಭ ಬರ್ದಿರೋ ಪರವಾಗಿಲ್ಲ, ಬಂಡವಾಳ ಮೇಲೆ ಇರುತ್ತೆ, ಬಂಡವಾಳ ಇರುತ್ತೆ. ಇದು ಹಂಗಲ್ಲ, ಇದು ತಗೊಂಡೋಗ್ಬಿಟ್ಟು ದೇವ್ರ ಮನೇಲಿ ಇಟ್ಬಿಟ್ಟು ಕ್ಯಾಸೆಟ್ನ ನಾವು ನಮ್ಮ ಹೆಂಡತಿ ಪೂಜೆ ಮಾಡಬೇಕಾಗತ್ತೆ, ಇಷ್ಟೇ ಇದು. ಆದ್ದರಿಂದ ಅದು ಬೇಡ. ನಾಗವಲ್ಲಿ ನಿಜ ಟೈಟಲ್ ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅಂತ ಹೇಳ್ತಾ ಶುಭವಾಗಲಿ ಅಂತ ಹೇಳಿ ಚಿತ್ರತಂಡದ ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.